ಬರ್ರಿ ಸಿದ್ದರಾಜ್, ಈ ಕಡೆ ಬರ್ರಿ. ಅರುಣ್ ಹೋದ್ರ?
ಚಂದ ಹಿಡ್ಕೊಳ್ರಿ ಲೋಗನ, ಏ ಪಬ್ಲಿಕ್ ಹಿಡ್ಕೊಳ್ರ.
ಇವತ್ತು ಹಾವೇರಿ ಜಿಲ್ಲಾ ಬಿಜೆಪಿ ವತಿಯಿಂದ ಕರ್ನಾಟಕ ರಾಜ್ಯ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ದಿವಸ ಏನು ಬಜೆಟ್ ಮಂಡನೆ ಮಾಡಿದರು, ಅದರ ವಿರುದ್ಧ ನಾವು ಇವತ್ತು ಬೃಹತ್ ಪ್ರತಿಭಟನೆಯನ್ನ ಮಾಡಿದ್ದೇವೆ. ಕಾರಣ, ಸಿದ್ದರಾಮಯ್ಯನವರು ಮಾತೆತ್ತಿದ್ರೆ ಸರ್ವರಿಗೂ ಸಮಬಾಳು ಸಮಪಾಲು ಅಂತ ಹೇಳ್ತಾರೆ. ಆದರೆ ಈ ಬಜೆಟ್ನಲ್ಲಿ ಸರ್ವಪಾಲು ಕೂಡ ಒಬ್ಬರ ಒಂದೇ ಒಂದು ಸಮುದಾಯಕ್ಕೆ ಕೊಟ್ಟಂತ ನಿದರ್ಶನ ಕಂಡು ಬಂದಿದ್ರೆ, ಒಬ್ಬರನ್ನ ತುಷ್ಟೀಕರಣ ಮಾಡಲಿಕ್ಕೆ, ಒಂದು ಜನಾಂಗದ ಮತಗಳನ್ನು ಎಳಿಲಿಕ್ಕೋಸ್ಕರವಾಗಿ ಇವತ್ತು ಅವರಿಗೆ ಹೆಚ್ಚು ಹಣವನ್ನು ಕೊಟ್ಟು ಉಳಿದಂಥವರಿಗೆ ಅನ್ಯಾಯ ಮಾಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಹಾವೇರಿ ಜಿಲ್ಲೆಗೆ ಬಹಳ ದೊಡ್ಡ ಅನ್ಯಾಯ ಅಂತ ಹೇಳಿದ್ರೆ, ಹಾವೇರಿ ಜಿಲ್ಲೆಗೆ ಸಂಪೂರ್ಣವಾಗಿ ಒಂದು ಚಿಪ್ಪನ್ನು ಕೊಟ್ಟಂತ ಕೆಲಸ ಇವತ್ತು ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಅಭಿವೃದ್ಧಿಗೆ ಯಾವುದೇ ಹಣವನ್ನ ಇಲ್ಲಿ ಕೊಟ್ಟಿಲ್ಲ. ಇವತ್ತಿಲ್ಲಿ 6 ಜನ ಶಾಸಕರು ಈ ಜಿಲ್ಲೆಯಿಂದ ಇದ್ದಾರೆ ಕಾಂಗ್ರೆಸ್ ಪಕ್ಷದಲ್ಲಿ, ಇದ್ರೂ ಕೂಡ ನಮಗೆ ಯಾವುದೇ ರೀತಿ ಅನುದಾನ ಬಂದಿಲ್ಲ. ಇವತ್ತು ಉಳಿದ ಸಮುದಾಯಗಳಿಗೆ ಬಹಳ ದೊಡ್ಡ ಅನ್ಯಾಯ ಆಗಿದೆ, ರೈತ ಸಮುದಾಯಕ್ಕೆ ಅನ್ಯಾಯ ಆಗಿದೆ. ಇವತ್ತು 9 ವಿಶ್ವವಿದ್ಯಾನಿಲಯಗಳನ್ನ ಮುಚ್ಚುತ್ತೇವೆ ಅಂತ ಹೇಳ್ತಾ ಇದ್ದಾರೆ, ಮುಚ್ಚಕ್ಕೆ ಹೊರಟಿದ್ದಾರೆ. ಅದರ ಜೊತೆಗೆ ವಿಶ್ವವಿದ್ಯಾನಿಲಯಗಳನ್ನ ಮುಚ್ಚಿ ಮದ್ಯದ ಅಂಗಡಿಗಳನ್ನ ತೆಗಿಲಿಕ್ಕೆ ಹೊರಟಿದ್ದಾರೆ. ಇದು ಒಂಥರ ಸಂಪೂರ್ಣವಾಗಿ ದಿವಾಳಿ. ಸಾಲ ಮಾಡಿ 1,16,000 ಕೋಟಿ ರೂಪಾಯಿ ಹಣವನ್ನ ಈ ವರ್ಷ ಸಾಲ ಮಾಡಿ ಆರ್ಥಿಕವಾಗಿ ದಿವಾಳಿಯಾದಂಥ ದಿವಾಳಿ ಸರ್ಕಾರ, ಅಭಿವೃದ್ಧಿ ಶೂನ್ಯ ಸರ್ಕಾರ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ನಮಗೆ ಆದಂಥ ಅನ್ಯಾಯವನ್ನು ಸರಿಪಡಿಸಿ ಯಾವುದೇ ವಿಶ್ವವಿದ್ಯಾನಿಲಯಗಳನ್ನು ಮುಚ್ಚಬಾರದು, ರೈತರಿಗೆ ಆದಂಥ ಅನ್ಯಾಯವನ್ನು ಸರಿಪಡಿಸಬೇಕು, ದಲಿತರಿಗೆ ಆದಂಥ ಅನ್ಯಾಯವನ್ನು ಸರಿಪಡಿಸಬೇಕು. ಇವತ್ತು ಮಾತೆತ್ತಿದ್ರೆ ಇವರು ಹೇಳ್ತಾರೆ ನಾವು ಹಿಂದುಳಿದವರ ದಲಿತರ ಅಹಿಂದ ಅಹಿಂದ ಅಹಿಂದ. ಇವತ್ತು ದಲಿತರನ್ನ ಸಂಪೂರ್ಣವಾಗಿ ಇವತ್ತು SC ST ಜನಾಂಗಕ್ಕೆ ಯಾವುದೇ ರೀತಿ ಅನುದಾನಗಳನ್ನು ಕೊಟ್ಟಿಲ್ಲ. SC ST ಸಮುದಾಯದ ಅನುದಾನವನ್ನು ಸಂಪೂರ್ಣವಾಗಿ ದುರ್ಬಳಕೆ ಮಾಡಿಕೊಂಡು ಇವತ್ತು ಕೇವಲ ಗ್ಯಾರಂಟಿಗೆ ಬಳಸ್ಕೊಳ್ಳುವಂಥ ಕೆಲಸ ಮಾಡಿ ಆ ದಲಿತ ಸಮುದಾಯವನ್ನ ಇವತ್ತು ಇನ್ನೂ ತುಳಿಯುವಂತ ಕೆಲಸ ಮಾಡಿದ್ದಾರೆ. ಅದಕ್ಕೆ ಈ ಸರ್ಕಾರಕ್ಕೆ ಧಿಕ್ಕಾರ ಅಂತ ಹೇಳಿ ನಾವು ಈ ಪ್ರತಿಭಟನೆಯನ್ನ ಮಾಡಿದ್ದೇವೆ.
ಸರ್ವಜ್ಞ ಅಭಿವೃದ್ಧಿ ಪ್ರಾಧಿಕಾರ 25 ಕೋಟಿ ನಿಗದಿ ಮಾಡಿದೆ ಸರ್ ನಿಮ್ಮ ಅವಧಿಯಲ್ಲಿ. ಆ ಅನುದಾನ ಇನ್ನು
ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಸರ್ವಜ್ಞ ಪ್ರಾಧಿಕಾರಕ್ಕೆ 25 ಕೋಟಿ ರೂಪಾಯಿಗಳನ್ನು ಕೊಟ್ಟಿತ್ತು. ಆದರೆ ಈ ಸರ್ಕಾರ ಆಡಳಿತಕ್ಕೆ ಬಂದ ತಕ್ಷಣ ಆ 25 ಕೋಟಿಯನ್ನು ವಾಪಸ್ ಪಡ್ಕೊಂಡಿದ್ದಾರೆ. ಈ ವರ್ಷದ ಬಜೆಟ್ನಲ್ಲಿ 5 ರೂಪಾಯಿನೂ ಕೊಟ್ಟಿಲ್ಲ, 5 ಪೈಸೆನೂ ಕೊಟ್ಟಿಲ್ಲ.
ಸರ್, ನಟಿ ರನ್ಯಾ ರಾಮ್ ಗೋಲ್ಡ್ ಸ್ಮಗ್ಲಿಂಗ್ ಕೇಸಲ್ಲಿ ಕರ್ನಾಟಕ ಸರ್ಕಾರದ ಇಬ್ಬರು ಪ್ರಭಾವಿ ಸಚಿವರು ಕೈವಾಡ ಇದೆ, ಅವರು ಬಚಾವ್ ಮಾಡಕ್ಕೆ ಯತ್ನ ಮಾಡಿದ್ರು ಅನ್ನುವಂತ ಒಂದಿಷ್ಟು ಚರ್ಚೆಗಳು ಆರಂಭ ಆಗಿದೆ ಸರ್.
ಈಗ ರನ್ಯಾ ಯಾರೋ ಇದ್ದಾರೆ, ರನ್ಯಾ ರಾವ್ ಅಂತ ಹೇಳಿ ಸ್ಮಗ್ಲಿಂಗ್, ಅದಕ್ಕೆ ಯಾರು ಅದಕ್ಕೆ ಅವ್ರನ್ನ ಬಚಾವ್ ಮಾಡಕ್ಕೆ ಪ್ರಯತ್ನ ಪಟ್ಟರು ಸತ್ಯ ತನಿಖೆ ಮಾಡಿದಾಗ ಸತ್ಯಾಸತ್ಯತೆ ಗೊತ್ತಾಗ್ತದೆ. ಈಗ ಅವ್ರನ್ನ ಯಾರು ಬಚಾವ್ ಮಾಡಕ್ಕೆ ಹೋಗಿಲ್ಲ. ಆದರೆ ಅವ್ರಿಗೇನೋ ಎಲ್ಲ ಹಿಂದೆ ಎಲ್ಲೋ ಒಂದು ಕಡೆ ಲ್ಯಾಂಡ್ ಕೊಟ್ಟಿದ್ರಂತ, ಅದು ಯಾವ ಕಾರಣಕ್ಕಾಗಿ ಕೊಟ್ಟಿದ್ರು, ಯಾವ ಉದ್ದೇಶಕ್ಕಾಗಿ ಕೊಟ್ಟಿದ್ರು ಅನ್ನೋದನ್ನ ಪರೀಕ್ಷೆ ಮಾಡ್ಬೇಕಾಗ್ತದೆ.
ಸರ್, BP Harish ಅವರು ಆರೋಪ ಮಾಡ್ತಾರೆ, ಯಡಿಯೂರಪ್ಪ ಕುಟುಂಬ ಬ್ಲಾಕ್ ಮೇಲ್ ಮಾಡ್ತಾ ಇದೆ.
ಸರ್,
ರೀ, ಅದು ಯಾರ್ಯಾರ್ದೋ ಪ್ರಚೋದನೆಗೋಸ್ಕರ, ಯಾರ್ಯಾರ್ದೋ ಪ್ರಚೋದನೆಯಿಂದ ಇವರು ಅನಾವಶ್ಯಕವಾಗಿ ಯಡಿಯೂರಪ್ಪನವ್ರ ಮೇಲೆ, ವಿಜೇಂದ್ರ ಅವ್ರ ಮೇಲೆ ಮಾಡ್ತಾ ಇದ್ದಾರೆ. ವಿಜೇಂದ್ರ ಅವ್ರನ್ನ ಇವತ್ತು ಯಡಿಯೂರಪ್ಪನವರು ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿ ಆಯ್ಕೆ ಮಾಡಿಲ್ಲ. ವಿಜೇಂದ್ರ ಅವ್ರನ್ನ ಇವತ್ತು ರಾಜ್ಯಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ JP Nadda ಅವರು ಅಮಿತ್ ಶಾಜಿಯವರ ಮತ್ತು ಪ್ರಧಾನಮಂತ್ರಿಗಳ ಒಂದು ಸೂಚನೆ ಮೇರೆಗೆ ಮಾಡಿದ್ದಾರೆ. ಅದು ಮಾಡೋದು ಅವರು ಒಂದು ಅವರ ಬಗ್ಗೆ ಹೇಳೋದಿದೆಯಲ್ಲ, ಯಡಿಯೂರಪ್ಪನವರು ಇವತ್ತು ಕರ್ನಾಟಕದಲ್ಲಿ, ಅದರಲ್ಲೂ ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ಎಲ್ಲಿ ಬಿಜೆಪಿ ಇರಲಿಲ್ಲ ಅಲ್ಲಿ ಬಿಜೆಪಿಗೆ ನೆಲೆಯನ್ನು ತಂದು ಕೊಟ್ಟಿದ್ದಾರೆ. ಅವರು ಸೈಕಲ್ ಹೊಡ್ಕೊಂಡು ಬಂದು ಇವತ್ತು ಪಕ್ಷವನ್ನು ಕಟ್ಟಿದ್ದಾರೆ. ಅವರ ಪಕ್ಷದ ಹೆಸರಿನಲ್ಲಿ ಅವರ ಪ್ರಚಾರಕ್ಕೆ, ಚುನಾವಣೆ ಸಮಯದಲ್ಲಿ ಅವ್ರನ್ನ ಪ್ರಚಾರಕ್ಕೆ ಬಳಸಿಕೊಂಡು ಗೆದ್ದು ಬಂದು ಇವತ್ತು ಆ ರೀತಿ ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡೋದು ಸರಿಯಲ್ಲ.
ಸರ್, ಸುಧಾಕರ್ ಅಂತವರೆಲ್ಲ ಮಾತಾಡಕ್ ಶುರು ಮಾಡ್ಬಿಟ್ರು, ಯಡಿಯೂರಪ್ಪನವ್ರ ವಿರುದ್ಧ, ವಿಜೇಂದ್ರ ಅವ್ರ ವಿರುದ್ಧ ಎಲ್ಲ ಮಾತಾಡಕ್ ಶುರು ಮಾಡಿದ್ರು.
ಸರ್, ಈಗ
ಸರ್ಕಾರಕ್ಕೆ ಅವ್ರನ್ನ ಕರ್ಕೊಂಡು ಬಂದು ಮಿನಿಸ್ಟರ್ ಮಾಡಿದ್ದು ಒಂದ್ ಕಡೆ ಆದ್ರೆ ಈ ತರದ್ದೆಲ್ಲ ಹೇಳಿಕೆಗಳು ಪಕ್ಷದಲ್ಲಿ ಗೊಂದಲ ಮೂಡಿಸಲ್ವಾ ಅಂತ.
ಇವು ಕೆಲವು ಆಂತರಿಕ ಯಾವ್ಯಾವುದೋ ಸಮಸ್ಯೆಗಳನ್ನು ಯಾರ್ಯಾರೋ ಒಡ್ತಾ ಇದ್ದಾರೆ. ಸದ್ಯದಲ್ಲಿ ಅವೆಲ್ಲವಕ್ಕೂ ಕೂಡ ತೆರೆ ಬೀಳುತ್ತೆ.
ಸರ್, ದಾವಣಗೆರೆಯಲ್ಲಿ ಸಮಾವೇಶ ಸರ್.
ದಾವಣಗೆರೆ ಸಮಾವೇಶದ ಬಗ್ಗೆ ಆಗುತ್ತೆ, ಅದನ್ನು ಚಿಂತನೆ ಮಾಡ್ತಾ ಇದ್ದೀವಿ.
ಈಗ ಕೊಪ್ಪಳದಲ್ಲಿ ನಡೆದಿರ್ತಕ್ಕಂಥ ಒಂದು ಗ್ಯಾಂಗ್ ರೇಪ್ ಪ್ರಕರಣ, ವಿದೇಶಿ ಪ್ರವಾಸಿಗರ ಮೇಲೆ ಗ್ಯಾಂಗ್ ರೇಪ್ ಆಗಿರ್ತಕ್ಕಂಥದ್ದು, ಇದು ಎಲ್ಲ ಒಂದ್ ಕಡೆ ಕಾನೂನು ಸುವ್ಯವಸ್ಥೆ ಬಗ್ಗೆ ಸಾಕಷ್ಟು ಚರ್ಚೆ.
ಸರ್ಕಾರ ತಲೆ ತಗ್ಗಿಸುವಂತ ಕೆಲಸ ಇತ್ತು. ಸಂಪೂರ್ಣವಾಗಿ ಕಾನೂನು ಮತ್ತು ಸುವ್ಯವಸ್ಥೆ ಹದಗೆಟ್ಟಿದೆ ಅನ್ನೋದಕ್ಕೆ ಒಬ್ಬ ವಿದೇಶಿ ಮಹಿಳೆಯ ಮೇಲೆ ಅತ್ಯಾಚಾರ ಮಾಡಿದ್ದು ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಈ ಕರ್ನಾಟಕದ ಬಗ್ಗೆ ಬಹಳ ಕೆಟ್ಟ ಅಭಿಪ್ರಾಯ ಮೂಡಿದೆ. ಮತ್ತು ಇದರಿಂದ ಬಹಳ ಟೂರಿಸಂಗೆ, ಪ್ರವಾಸೋದ್ಯಮಕ್ಕೆ ಬಹಳ ದೊಡ್ಡ ಹೊಡೆತ ಕೊಡ್ತದೆ. ಮತ್ತು ಕರ್ನಾಟಕ ಅಂತ ಹೇಳಿದ್ರೆ ನಮ್ಮ ಸಂಸ್ಕೃತಿಯ ಪಾರಂಪರ್ಯವನ್ನು ಮೆರೆದಂಥ ಕರ್ನಾಟಕಕ್ಕೆ ಇವತ್ತು ಒಂದು ಕಳಂಕ. ಈ ಕರ್ನಾಟಕದಲ್ಲಿರುವಂಥ ಸರ್ಕಾರ ಕಾನೂನು ವ್ಯವಸ್ಥೆಯನ್ನು ಹದಗೆಟ್ಟಿರೋದ್ರಿಂದ ಇದು ಬಂದಿದೆ. ಸರ್ಕಾರ ತಲೆ ತಗ್ಗಿಸುವಂಥ ಕೆಲಸ ನಾಚಿಕೆಗೇಡಿನ ವಿಷಯ.
Okay sir.
Thank you.